ಈಗ ಬ್ಲಾಗನ್ನು ಶುರು ಮಾಡೀನಿ. ಇವತ್ತು ಯೋಗ ಕ್ಲಾಸಿಗೆ ಒಂಬತ್ತರಿಂದ ಹತ್ತು ಹೋಗಿದೆ. ಸೊ ಬರೋರಾಗ ಹತ್ತುವರೆ ಆಗೇ ಬಿಡ್ತು. ಸ್ವಲ್ಪ ಲೇಟ್ ಆಯ್ತು ಇವತ್ತು ಮಾರ್ನಿಂಗ್ ಕೆಲಸ ಮುಗ್ಸರಾಗ. ಎಂಟಕ್ಕೆ ಹೋದ್ರೆ ಜಲ್ದಿ ಆಗಿಬಿಡ್ತೈತಿ, ಬಂದೆಲ್ಲ ಪಟ ಪಟ ಕೆಲಸ ಮಾಡೋಕ್ಕೂ ಈಸಿ ಆಗ್ತೈತಿ. ಇವತ್ತೊಂದು ಸ್ವಲ್ಪ ಲೇಟ್ ಆಯ್ತು. ಸೊ ಹೀಗಾಗಿ ಬ್ಲಾಗ್ ಜಸ್ಟ್ ಶುರು ಮಾಡೀನಿ. ಇನ್ನು ದಸರಾ ಅಂತೂ ಎಲ್ಲ ಮುಗೀತು. ಇನ್ನು ಸಿಹಿ ಉಳಿದೆಲ್ಲ ಹೇಳಿದ್ನಲ್ಲ, ಇಲ್ಲಿ ಫುಡ್ ಫೆಸ್ಟಿವಲ್ ಅದೆಲ್ಲ ಶೇರ್ ಮಾಡ್ಕೋತೀನಿ. ನಾಳೆ ನಾಡಿದ್ದೆಲ್ಲ ಶುರು ಆಗ್ತಾವೆ ಇನ್ನು ಬ್ಲಾಗ್. ಅದ್ರ ಪ್ರಿಪ್ರೇಷನ್ ಏನು ಮಾಡಕತ್ತೀನಿ ಎಲ್ಲ ಏನು ಅಂತ ಎಲ್ಲ ಶೇರ್ ಮಾಡ್ಕೋತೀನಿ. ಮತ್ತು ನೆಕ್ಸ್ಟ್ ದೀಪಾವಳಿಗೂ ಇನ್ನು ಡೈಲಿ ವ್ಲಾಗ್ಸ್ ಅಂತೂ ಬರ್ತಾ ಇರ್ತವೆ. ಸೊ ಎಲ್ಲ ನೋಡ್ರಿ ಮತ್ತು ನನಗೆ ಸಪೋರ್ಟ್ ಮಾಡಿರಿ. ನವರಾತ್ರಿದ ಒಂಬತ್ತು ದಿನದ ವ್ಲಾಗ್ ಪ್ರತಿಯೊಂದು ದಿನದ್ದು ನಾನು ಶೇರ್ ಮಾಡ್ಕೊಂಡಿನಿ. ಲಾಸ್ಟ್ ಡೇ ನಮ್ದು ಅದನ್ನು ಶೇರ್ ಮಾಡ್ಕೊಂಡಿನಿ ಯಾವ ರೀತಿ ಆಯಿತು. ಸೊ ಇವತ್ತಿನ ವ್ಲಾಗ್ನಾಗ ಏನು ಮಾಡ್ಕೊಂಡಿನಿ ಮಾಡಬೇಕು ಅಂತ ಅಂದ್ಕೊಂಡಿನಿ ಅಂದ್ರೆ, ಸೊ ದಸರಾ ಏನೋ ಮುಗೀತಲ್ರಿ. ಈಗ ನಾನು ಊರ ಕಡೆಗಂತೂ ಹೋಗಂಗಿಲ್ಲ ಹೆಚ್ಚಾಗಿ. ದಸರಾ ದೀಪಾವಳಿ ಎಲ್ಲ ನಾನು ಇಲ್ಲೇ ಆಗ್ತಾವು. ಸೊ ಈ ವರ್ಷ ನಮ್ಮ ತಾಯಿ ಮನೆಯಾಗ ದಸರಾ ವಿಜಯದಶಮಿ ಲಾಸ್ಟ್ ವಿಜಯದಶಮಿ ದಿನ ಏನಿರ್ತಲ್ಲ ಅದರದ್ದು ಒಂದಿಷ್ಟು ಕ್ಲಿಪ್ಸನ್ನು ಕಳಿಸ್ಯಾರ. ಊಟ ಮಾಡಿಲ್ಲ ನೋಡ್ರಿ. ಸೊ ಅವನ್ನ ಶೇರ್ ಮಾಡ್ಕೊಳಕತ್ತೀನಿ. ಅಂದ್ರೆ ನಮ್ಮ ತಾಯಿ ಮನೆ ಒಳಗೆ ಇವತ್ತು ಈ ವರ್ಷ ವಿಜಯದಶಮಿ ಯಾವ ರೀತಿ ಆಚರಣೆ ಮಾಡ್ಯಾರ ಅನ್ನೋದ್ರ ಒಂದಿಷ್ಟು ಕ್ಲಿಪ್ಸ್ ಕಳಿಸ್ಯಾರ. ಸೊ ವಿಡಿಯೋ ಸ್ವಲ್ಪ ಶೂಟ್ ಮಾಡ್ಬೇಕಾದ್ರೆ ಸ್ವಲ್ಪ ಕತ್ಲ ಅದು ಬಂದತಿ, ಯಾಕಂದ್ರೆ ಹಳ್ಳಿ ಅಲ್ರಿ, ರಾತ್ರಿ ಕಾರ್ಯಕ್ರಮ ಎಲ್ಲ ಶೂಟ್ ಮಾಡ್ಯಾರ. ಏನೇನು ಮಾಡ್ತಾರೆ ಕೆಲವೊಬ್ಬರು ಮನೆಗೆ ಬೇರೆ ಬೇರೆ ಪದ್ಧತಿಗಳು ಇರ್ತಾವೆ. ಸೊ ನಮ್ಮ ಮನ್ಯಾಗ ನಾನು ಯಾವ ರೀತಿ ಮಾಡ್ತೀನಿ ಒಂಬತ್ತು ದಿನದ ಅನ್ನೋದನ್ನು ಶೇರ್ ಮಾಡ್ಕೊಂಡಿನಿ. ಮತ್ತು ಈಗ ನಮ್ಮ ತಾಯಿ ಮನೆ ಕಡೆದೆಲ್ಲ ಮಿಸ್ ಮಾಡ್ಕೋತಿದ್ದೆ ಖರೆ ಹೇಳಬೇಕು ಅಂತಂದ್ರೆ. ಸೊ ಈ ವರ್ಷ ಸ್ವಲ್ಪ, ಯಾಕಂದರೆ ನಾನು ಮದುವೆಯಾಗಿಂದ ಹೆಚ್ಚಾಗಿ ನಾನು ದ ಪಂಚಮಿ, ಗಣೇಶ ಚೌತಿ, ದಸರಾ, ದೀಪಾವಳಿ ಬಿಟ್ಟು ಯಾವ ಹಬ್ಬಕ್ಕೂ ಹೋಗಂಗಿಲ್ಲ ಇಲ್ಲ. ಲಾಸ್ಟ್ ನಾನು ರಜೆಕಷ್ಟೇ ಹೋಗಿರ್ತೀನಿ, ಇಲ್ಲಾಂದ್ರೆ ಸ್ವಲ್ಪ ಏನಾರ ಹೋಗಬೇಕು ಅಂದ್ಕೊಂಡ್ರೆ ನಮ್ಮ ಮನೆ ದೇವ್ರಿಗೆ ಅದು ಹೋದ್ರೆ ನಾವು ಡಿಸೆಂಬರ್ದಾಗ ಹೋಗಿ ಬಂದಿರ್ತೀವಿ, ಇಲ್ಲಾಂದ್ರೆ ಮತ್ತು ಏಪ್ರಿಲ್ ಮೇದಾಗನ ಹೋಗಿರ್ತೀನಿ. ಸೊ ಹೀಗಾಗಿ ಭಾಳ ಎಲ್ಲ ಆ ವಿಡಿಯೋ ಕ್ಲಿಪ್ಸ್ ನೋಡಿದ ಮೇಲೆ ಭಾಳ ಅಂದ್ರೆ ಖರೆ ಹೇಳ್ಬೇಕಂದ್ರೆ ನಂಗೆಲ್ಲ ನಾವೆಲ್ಲ ಮಾಡಿದ್ದೆಲ್ಲ ನೆನಪು ಬರಾಕತ್ತಿತ್ತು. ಸೊ ಖುಷಿ ಅನ್ನಿಸ್ತು. ಸೊ ಎಲ್ಲ ಫ್ಯಾಮಿಲಿ ನೋಡಿ ಈ ವರ್ಷ ಮತ್ತು ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಸೊ ಸಣ್ಣ ಸಣ್ಣ ಕ್ಲಿಪ್ಸನ್ನು ಕಳ್ಸಾರ, ನಾನು ಅವನ್ನ ಶೇರ್ ಮಾಡ್ಕೋತೀನಿ, ನೋಡ್ಕೊಂಬರ್ರಿ. ಮತ್ತು ಇವತ್ತು ಮಧ್ಯಾಹ್ನ ಊಟಕ್ಕೆ ಏನೆಲ್ಲ ಮಾಡಾಕತ್ತೀನಿ ಮತ್ತು ಮೂಲಂಗಿ ಮೊಸರು ಬಜ್ಜಿ ಅದನ್ನು ಶೇರ್ ಮಾಡ್ಕೋತೀನಿ ಹೆಂಗೆ ಮಾಡಬೇಕು ಅಂತ. ಸೊ ಮೊದಲ ಕ್ಲಿಪ್ಸ್ ಹೋಗಿ ನೋಡ್ಕೊಂಬರ್ರಿ, ನಿಮಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ.
ಯಾಕಂದರೆ ಕೆಲವೊಬ್ರು ಬೇ ಅವ್ರವ್ರ ಮನೆ ಪದ್ಧತಿಗಳೇನಿರ್ತಾವಲ್ಲ ಬೇರೆ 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 ಅವ್ರವ್ರ ಮನೆ ಇದ್ರೊಳಗೆ ಮಾಡ್ತಾರೆ. ಇನ್ನು ಹಳ್ಳಿ ಹಬ್ಬಗಳಂದ್ರೆ ನಿಮ್ಗಂತೂ ಗೊತ್ತಲ್ರಿ, ಭಾಳ ಅಂದ್ರೆ ಭಾಳ ಚಂದ ಇರ್ತಾವೆ, ನೋಡೋಕ್ಕೂ ಚಂದ. ಮತ್ತು ಆಚರಣೆ ಪದ್ಧತಿಗಳು, ಬನ್ನಿ ಕೊಡೋದು, ಇನ್ನೂ ಅವನ್ನೆಲ್ಲ ಹಾಕಿಲ್ಲ ಅವರು, ಜಸ್ಟ್ ನಮ್ಮ ಮನೆ ಒಳಗಿನ ಅಷ್ಟೇ ಹಾಕ್ಯಾರ. ಈಗ ನಾವು ಒಬ್ಬರ ಮನೆಗೆ ಒಬ್ಬರು ಬನ್ನಿ ಕೊಡೋದು ಈ ಸಿಟಿಯಾಗಂತೂ ಎಲ್ಲ ಕಡಿಮೆ ಆಗ್ಬಿಟ್ಟೈತಿ ಅಂತಲೇ ಹೇಳ್ಬೋದು. ಮಾಡೋರು ಮಾಡ್ತಿರ್ಬೋದು, ಆದ್ರೆ ಭಾಳಷ್ಟು ಕಡಿಮೆ ಆಗೈತಿ ಅಂತ ಅಂದ್ಕೊಂಡಿನಿ. ಇಲ್ಲಂತೂ ನಾವೀಗ ಸೊಸೈಟಿಯಾಗಂತೂ ಯಾರು ಹೋಗಿ ಒಬ್ರು ಮನೆಗೆ ಒಬ್ಬರು ವಿಶ್ ಮಾಡಿ ಬನ್ನಿ ಕೊಟ್ಟು, ನಾವು ಬನ್ನಿ ತೊಗೊಂಡು ಬಂಗಾರದಂಗೆ ಇರೋನ್ರಿ ಅಂತ ಹೇಳಿ ಬನ್ನಿ ಕೊಟ್ಟು ನಮಸ್ಕಾರ ಮಾಡಿ ಬರ್ತಿದ್ದಿಲ್ಲ. ಸೊ ಅದನ್ನಂತೂ ನಾನು ಭಾಳ ನೋಡೇ ಇಲ್ಲ ನಮ್ಮ ಸೊಸೈಟಿ ಒಳಗೆ, ಭಾಳ ಅಂದ್ರೆ ಭಾಳ ವರ್ಷಗಳ ಅದು. ಆದ್ರೆ ಹಳ್ಳಿ ಕಡೆ ಇನ್ನೂ ಆ ರೀತಿ ಎಲ್ಲ ಆಚರಣೆ ಮಾಡ್ಕೊತ ಬರಾಕತ್ತಾರ. ಖರೆ ಹೇಳ್ಬೇಕು ಅಂತ ನಾವೇನು ಮಾಡ್ತೀವಿ, ಮೊನ್ನೆ ಅಂದ್ರೆ ಹೋಗಿ ಮಾರ್ಕೆಟ್ನಾಗ ಹೋಗಿ ಒಂದು ಹತ್ತು ರೂಪಾಯಿ ಕೊಟ್ಟು ಬಂದಿದ್ದೆ, ದೇವ್ರ ಮುಂದೆ ಪೂಜೆ ಮಾಡಿ ನಮಸ್ಕಾರ ಮಾಡಿ ಮನೆಗೆ ಕೊಟ್ಟು ಮುಗಿಸ್ಬಿಡ್ತೀವಿ. ಸೊ ಈ ಪದ್ಧತಿ ನಮ್ದು ಈಗ ಶುರುವಾಗೈತೆ ನೋಡ್ರಿ ಇಲ್ಲೇ. ಸೊ ಅವನು ಭಾಳ ಮಿಸ್ ಮಾಡ್ಕೊಳಕತ್ತಿದೆ, ಯಾಕಂದರೆ ಹಳ್ಳಿ ಒಳಗೆ ಈ ಥರ ಏನೂ ಆಚರಣೆಗಳಿಗೆ ಚೇಂಜಸ್ ಆಗಿಲ್ಲ, ನಡ್ಕೊಂಡೇ ಬಂದಾವ. ಸೊ ಖುಷಿ ಅನಿಸ್ತತಿ, ಅವನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸೊ ನೋಡ್ರಿ, ಮತ್ತೆ ಬ್ಲಾಗನ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ತನಕ ನಾನು ಮೂಲಂಗಿದೆಲ್ಲ ತುರ್ಕೋಬೇಕಲ್ಲ, ಸೊ ಎಲ್ಲ ಕಟಿಂಗ್ ಅದು ಮಾಡ್ಕೋತೀನಿ, ನೆಕ್ಸ್ಟ್ ಶೇರ್ ಮಾಡ್ಕೋತೀನಿ. ಇನ್ನು ನಾನು ರಜಕ್ಕಂತ ಊರಿಗೆ ಹೋದಾಗ ಮತ್ತು ಹೋದ ವರ್ಷ ಮದ್ವೆ ವ್ಲಾಗ್ಸ್ ಎಲ್ಲ ಶೇರ್ ಮಾಡ್ಕೊಂಡಿದ್ನೆಲ್ಲ, ಸೊ ಅವೆಲ್ಲ ವ್ಲಾಗ್ಸ್ನಾಗ ಆಲ್ಮೋಸ್ಟ್ ನನ್ನ ಫ್ಯಾಮಿಲಿ ಪರಿಚಯ ನಿಮಗೆ ಮಾಡಿಕೊಟ್ಟೀನಿ. ಸೊ ರೆಗ್ಯುಲರ್ ವ್ಯೂವರ್ಸ್ ಇದ್ದರೆ ಅವ್ರಿಗೆಲ್ಲರಿಗೂ ಗೊತ್ತೈತಿ, ನನಗೆ ಮೂರು ಜನ ಅಣ್ಣಂದರು ಮತ್ತು ನಾಲ್ಕು ಜನ ನಾವು ಅಕ್ಕ ತಂಗಿರು, ಮತ್ತು ನಮ್ಮ ತಾಯಿ ಇದ್ದಾರೆ. ಮತ್ತು ಇದ್ರಾಗ ಆಲ್ಮೋಸ್ಟ್ ಎಲ್ಲ ಅಣ್ಣಂದರು ಮತ್ತು ವೈನಿ ಎಲ್ಲ ಬಂದಾರ. ಸೊ ಸ್ವಲ್ಪ ಇದು ಸಂಜೆ ಮುಂದೆ ಪೂಜೆ ಇರ್ತೈತಿ, ಹೀಗಾಗಿ ಸ್ವಲ್ಪ ಕತ್ಲು ಕತ್ಲು ಅನ್ಸಾಕತ್ತೈತ್ರಿ ವಿಡಿಯೋ. ಸೊ ನಮ್ಮ ಮನೆ ತಾಯಿ ಮನೆ ದೇವ್ರು ಬಂದು ಮೈಲಾರಲಿಂಗೇಶ್ವರ, ಅದರದ್ದು ವಿಜಯದಶಮಿ ದಿನ ಈ ರೀತಿ ಒಂದು ಪೂಜೆ ಮಾಡ್ತಾರೆ. ಇದೆಲ್ಲ ಪೂಜೆ ಹಾಕಿ ಆರತಿ ಎತ್ತಿದ ಮೇಲೆ ಬನ್ನಿ ಮುಡಿಯೋ ಪದ್ಧತಿ ನಮ್ಮ ಮನೆ ಒಳಗೈತಿ. ಮತ್ತು ಒಂದು ತಿಂಗಳ ಗಣಪತಿ ಇಟ್ಟಿರ್ತಾರಲ್ಲ, ಸೊ ಅದನ್ನು ಅವತ್ತು ವಿಸರ್ಜನೆ ಮಾಡೋ ಪದ್ಧತಿ ನಮ್ಮ ಮನೆಯೊಳಗೆ ಐತಿ. ಐದು ಕಣಕದ ಆರತಿ ಮಾಡಿ ಮತ್ತು ಐದು ಮಂದಿ ಗಂಡ್ಮಕ್ಳ ರೌಂಡಾಗಿ ಕುಂದಿರಿಸಿ ಅವರಿಗೆ ಉಡಿ ತುಂಬಿ ಅರ್ಶಿನ ಕುಂಕುಮ ಹಚ್ಚಿ ಆರತಿ ಬೆಳಗಿ ಆ ಐದು ಕಣಕದ ದೀಪ ಏನು ಮಾಡಿರ್ತಾರಲ್ಲ ನಮ್ಮ ಮನೆ ದೇವ್ರ ಹೆಸರ ಮೇಲೆ ಅದನ್ನು ಬೆಳಗ್ತಾರೆ. ಸೊ ಈ ಒಂದು ಪದ್ಧತಿ ನಮ್ಮ ಮನೆ ಒಳಗೆ ಐತಿ, ಅದನ್ನು ಮಾಡಾಕತ್ತಿದ್ರು. ಭಾಳ ದಿನದ ಮೇಲೆ ನೋಡೀನಿ. ನಮ್ಮ ದೊಡ್ಡಣ್ಣ, ದೊಡ್ಡ ವೈನಿ ಮತ್ತು ಸಣ್ಣ ಅಣ್ಣ, ಇನ್ನೊಬ್ಬರು ವೈನಿ ಎಲ್ಲರೂ ಅದಾರ ನೋಡಿರಿ. ಸೊ ರೆಗ್ಯುಲರ್ ವ್ಯೂವರ್ಸ್ ಇದ್ದರೆ ಅವ್ರಿಗೆ ಅಂತೂ ಎಲ್ಲ ಪರಿಚಯ ಐತಿ ಅಂತ ಅಂದ್ಕೊಂಡಿನಿ. ಸೊ ಜಸ್ಟ್ ಶೇರ್ ಮಾಡ್ಕೊಳ್ಳೋದಿತ್ತು, ಶೇರ್ ಮಾಡ್ಕೊಂಡಿನಿ. ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ.
ಮಧ್ಯಾಹ್ನಕ್ಕೆ ಏನು ಮಾಡಿದೆ ಅಂದ್ರೆ ಕುಕ್ಕರ್ ಸ್ವಲ್ಪ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಲೇಟ್ ಆಗೈತೆ ರೀ, ಒಂದು ಗಂಟೆ ಮೇಲೆ ಲೇಟ್. ಸಿದ್ದು ಬಂದಾಗ ಸ್ವಲ್ಪ ಬಿಸಿ ಬಿಸಿ ಚಲೋ ಆಗ್ತೈತಲ್ರಿ. ಸೊ ಇವತ್ತು ಸಾಂಬಾರು ಅಂದ್ರೆ ನುಗ್ಗಿಕಾಯಿ ಬೇಳೆ ಸಾಂಬಾರು ಮಾಡ್ಕೊಂಡೀನಿ. ಸ್ವಲ್ಪ ನುಗ್ಗಿಕಾಯಿ ಜಾಸ್ತಿ ಇದ್ವು, ಸೊ ಹಿಂಗಾಗಿ ಅವನ್ನ ಹಾಕ್ಕೊಂಡು ಮಾಡೀನಿ. ಮತ್ತು ಇನ್ನು ನಾಳೆ ನಾಡಿದ್ದು ಅಂತಂದ್ರೆ ಮತ್ತೆ ಹೋಗಿ ತರಬೇಕು. ನಾಡ್ದಕ್ಕೆ ಇನ್ನೂ ಎರಡು ಮೂರು ದಿನ ಐತಲ್ಲ ನಮ್ದು ಹೆಂಗಾದ್ರು. ಸೊ ಅದಕ್ಕೆ ಹೋಗಿ ಮತ್ತು ತರಬೇಕಾಗ್ತೈತಿ. ಸೊ ಮನ್ಯಾಗ ಇದ್ದಿದ್ವಲ್ಲ ಅಷ್ಟು ಹಾಕಿ ನಾನು ನುಗ್ಗಿಕಾಯಿ ಬೇಳೆ ಸಾರು ಮಾಡ್ಕೊಂಡೀನಿ. ಮತ್ತು ಪಲ್ಯ ಅಂದ್ರೆ ದೊಡ್ಡ ಮೆಣಸಿನ್ಕಾಯಿ ಪಲ್ಯ ಮಾಡ್ಕೊಂಡಿನಿ. ನಿಮಗೆ ಮೂಲಂಗಿ ಮೊಸರು ಬಜ್ಜಿ ಅನ್ನಲ್ಲ, ಸೊ ಅದನ್ನು ಶೇರ್ ಮಾಡ್ಕೊತೀನಿ. ನಾನು ಒಂದು ಮೂಲಂಗಿಯನ್ನು ತೊಗೊಂಡು ಈ ರೀತಿ ತುರಿಯ ಮಾಡಿದಾರೆ, ಇದು ಸ್ಟೀಲಿಂದು ತುರಿದು ಒಂದು ಸ್ವಲ್ಪ ನಮ್ಗೆ ಅದ್ರ ಜೊತೆ ಈರುಳ್ಳಿ ಮಿಕ್ಸ್ ಮಾಡಿರ್ತೀನಿ. ಸೊ ಇದನ್ನ ಏನು ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ಉಪ್ಪು ಹಚ್ಚಿ ಈ ರೀತಿ ನೀರು ಬಸಿಯಾಕ ಇಟ್ಟಿರ್ತೀನಿ. ಸೊ ಎಲ್ಲ ನೀರು ಬಸ್ಕೊಂಡು ಹೋದರೆ ಚೆನ್ನಾಗಿ ಆಗ್ತೈತಿ, ಇಲ್ಲಾಂದ್ರೆ ನೀರು ನೀರು ಆಗ್ತೈತಿ ಅಂದರೆ ಸ್ವಲ್ಪ ನೀರು ಉಪ್ಪು ಹಾಕಿ ಬಸಕ್ಕೆ ಇಟ್ಟಿರ್ತೀನಿ. ಸೊ ಹಂಗನೂ ಹಾಕ್ಬೋದು. ಅದನ್ನು ನಾವು ಮೊಸರು ಬಜ್ಜಿ ಏನು ಮಾಡ್ತೇವೆ, ಪಚಡಿ ಏನು ಮಾಡ್ತೀವಲ್ಲ, ಅದ್ರೊಳಗೆ ನಾವು ಉಪ್ಪು ಹಾಕಿಬಿಟ್ರೆ ಭಾಳ ಅಂದ್ರೆ ಇದು ಆಗ್ಬಿಡ್ತೈತಿ. ಸೊ ಹಿಂಗಾಗಿ ನಾನು ತುರಿದ ತಕ್ಷಣ ಏನು ಮಾಡ್ತೀನಿ ಅಂದರೆ ಈ ರೀತಿ ಈರುಳ್ಳಿ ಮತ್ತು ಮೂಲಂಗಿ ಸಾರಿಂದ ಆಫ್ ಮಾಡಿದ್ದೀನಿ. ಸೊ ಇದನ್ನು ಏನು ಮಾಡ್ತೀನಿ ಅಂದರೆ ಒಂದೀಗ ಹಚ್ಚಿಟ್ಕೊಂಡು ಒಂದು ನಿಮಿಷ ಆದ ತಕ್ಷಣ ನಾನೆಲ್ಲ ತುರಿದು ಈ ರೀತಿ ನೋಡಿ ನೀರು ಬಿಟ್ಕೋತೈತಿ. ಸೊ ಇದನ್ನ ಏನು ಮಾಡ್ತೀನಿ ಅಂದರೆ ಹಿಂಡಿ ಇಟ್ಕೋತೀನಿ. ಒಂದು ಸೈಡ್ ಏನು ಮಾಡ್ತೀನಿ ಅಂದರೆ ಒಗ್ಗರಣೆ ಕಾಸಿ ಇಟ್ಕೊಂಡು ನಾನು ಆಲ್ರೆಡಿ ಸ್ವಲ್ಪ ಹಸಿಮೆಣಸಿನ್ಕಾಯಿ ಮತ್ತು ಸಾಸಿವೆ ಜೀರಿಗೆ ಒಗ್ಗರಣೆ ಕೊಟ್ಟು ಇಟ್ಕೊಂಡಿರ್ತೀನಿ. ಇದನ್ನೇನು ಹಚ್ಕೊಂಡಿರ್ತೀವಿ, ಹೆಚ್ಚು ನೀರಲ್ಲಿ ಬಸ್ಸಾಕಿ ಇಟ್ಟಿರ್ತೀವಲ್ಲ, ಕ್ಲೀನಾಗಿ ಹಿಂಡ್ಕೊಂಡು ಆ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡ್ಕೋಬೇಕು. ಅದು ಮಿಕ್ಸ್ ಮಾಡ್ಕೊಂಡ್ಮೇಲೆ ಚೆಂದಾಗಿ ಮಿಕ್ಸ್ ಮಾಡಿ ಕಲಿಸ್ಕೊಂಡು ಅದಕ್ಕೆ ಏನದು ಆಮೇಲೆ ಊಟ ಮಾಡ್ಬೇಕಾದ್ರೆ ಮೊಸರು ಹಾಕೋಬೋದು, ಅದನ್ನು ತೋರಿಸ್ತೀನಿ ನಿಮಗೆ. ಮೊಸರು ಇವಾಗ ಹಾಕಂಗಿಲ್ಲ, ಯಾಕಂದ್ರೆ ಇನ್ನೂ ಊಟ ಮಾಡೋದು ಲೇಟ್ ಅಲ್ಲ. ಸೊ ಎಲ್ಲ ಒಗ್ಗರಣೆ ಗಿಗ್ಗರಣೆ ರೆಡಿ ಮಾಡಿಕೊಂಡು ಮಿಕ್ಸ್ ಮಾಡಿ ಇಟ್ಕೋತೀನಿ. ಊಟ ಮಾಡೋ ಹೊತ್ನ್ಯಾಗ ಮೊಸರು ಹಾಕೋದು. ಸೊ ಈ ಕುಕ್ಕರ್ ಕಂಟೈನರ್ಗೆ ನಾನೇನು ಮಾಡ್ತೀನಿ ಅಂದರೆ ಈ ರೀತಿ ಬಸ್ಯಾಕೆ ಇಟ್ಕೊಂಡಿದ್ನಲ್ಲ, ಇದನ್ನು ಈ ರೀತಿ ಹಿಂಡ್ಕೋತೀನಿ. ಹಿಂಡ್ಕೊಂಡು ಈ ಥರ ಹಾಕ್ಕೋತೀನಿ ಫಸ್ಟ್ ಎಲ್ಲ. ಮೂಲಂಗಿ ಐತಲ್ರಿ, ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಮತ್ತು ಖರೆ ಹೇಳ್ಬೇಕಂದ್ರೆ ಮೂಲಂಗಿ ಜಾಸ್ತಿ ತಿನ್ನಬೇಕು ಅಂತಾರೆ. ಸೀಸನ್ನೇ ಮಾತ್ರ ನನಗಂತೂ ಭಾಳ ಇಷ್ಟ ಮೂಲಂಗಿ, ಖರೆ ಹೇಳ್ಬೇಕಂದ್ರೆ. ಈಗ ಈ ರೀತಿ ಎಲ್ಲ ಹಾಕ್ಕೊಂಡೆ ನಾನು ಉಪ್ಪು ಹಚ್ಚಿ ಇಟ್ಟಿರ್ತೀನಲ್ಲ ನೋಡಿರಿ, ಈ ರೀತಿ ಎಲ್ಲ ನೀರು ಬರ್ತೈತಿ. ಇದನ್ನು ನೀರು ಕೆಲವೊಬ್ಬರು ಕುಡಿತಾರೆ. ಇದಕ್ಕೆ ಆಲ್ರೆಡಿ ನಾನು ಉಪ್ಪು ಹಚ್ಚಿಟ್ಟಿದ್ದೆಲ್ಲ ಸ್ವಲ್ಪ ಒಗ್ಗರಣೆ ಮಾಡ್ಕೊಂಡಿದ್ದು ಹಾಕ್ಕೋತೀನಿ. ಈ ರೀತಿ ಹಸಿಮೆಣಸಿನ್ಕಾಯಿ, ಜೀರಿಗೆ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಬಿಸಿ ಬಿಸಿ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೂ ಒಳ್ಳೆ ಕಾಂಬಿನೇಷನ್, ಆದರೆ ರೊಟ್ಟಿ ಜೊತೆಗೆ ಭಾಳ ಚೆನ್ನಾಗಾಗ್ತೈತಿ. ನಾನು ರೊಟ್ಟಿನೇ ಮಾಡಬೇಕು ಅಂತ ಅಂದ್ಕೊಂಡಿನಿ ಇವತ್ತು, ನೋಡೋಣ. ಇಷ್ಟು ನಿಮಗೆ ಬೇಕನ್ಸಿದ್ರೆ ಉಪ್ಪು ಟೇಸ್ಟ್ ನೋಡಿ ಉಪ್ಪು ಹಾಕ್ಕೋಬೋದು. ಇದು ನಮ್ಮದು ಮೂಲಂಗಿ ಮೊಸರು ಬಜ್ಜಿ, ಮೊಸರು ಪಚಡಿ ರೆಡಿ ಆಯ್ತು ನೋಡ್ರಿ. ಸೊ ಸೊ ಇದಕ್ಕೆ ಊಟ ಮಾಡ್ಬೇಕಾರೆ ಮಸ್ತಾಗಿ ಮೊಸರು ಹಾಕೊಂಡ್ಬಿಟ್ರೆ ಸೂಪರ್ ಆಗ್ತೈತೆ ನೋಡ್ರಿ. ಮತ್ತು ಇನ್ನು ಮಧ್ಯಾಹ್ನ ಊಟಕ್ಕಂದ್ರೆ ನುಗ್ಗಿಕಾಯಿ ಬೇಳೆ ಸಾಂಬಾರು, ಮೊಸರು ಬಜ್ಜಿ ಮತ್ತು ದೊಡ್ಡ ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ ಅದು ಹಾಕಿ ಪಲ್ಯ. ಸೊ ಇಷ್ಟು ಇವತ್ತು ಮಧ್ಯಾಹ್ನದ ಊಟಕ್ಕೆ ನೋಡ್ರಿ. ಇನ್ನು ಕುಕ್ಕರ್ ಸ್ವಲ್ಪ ಲೇಟಾಗಿ ಇಡ್ತೀನಿ. ಹಾಂ, ಹಾಲಂತೂ ಕಾದಾವು. ಆ್ಯಕ್ಚುಲಿ ಮಜ್ಜಿಗೆನೂ ಮಾಡಬೇಕು, ಮತ್ತು ನಿಮ್ಗೆ ಕೆನೆ ತೋರಿಸಿಲ್ಲ. ಇಷ್ಟು ತೊಗೊಂಡ ಕೆನೆ ಆಗೈತೆ ನೋಡ್ರಿ. ಯಾಕಂದ್ರೆ ಈಗ ಸ್ವಲ್ಪ ಚಳಿ ಅಲ್ಲ, ಚಳಿಯಾಗ ಏನಾಗ್ತತಿ ಅಂತಂದ್ರೆ ಫ್ರಿಜ್ನಾಗ ಇಡ್ತೀನಲ್ಲ ಹಾಲು, ನಾನು ಈಗ ಹಾಲು ಒಂದು ಲೀಟ್ರ್ ತೊಗೊಂಡಿರ್ತೀನಲ್ಲ, ಹಾಲು ಕಾಸಿ ಫ್ರಿಜ್ ತಣ್ಣಗಾದ್ಮೇಲೆ ಫ್ರಿಜ್ನಾಗ ಇಟ್ಬಿಡ್ತೀನಿ. ಸೊ ಸಾಯಂಕಾಲ ಇಲ್ಲಾಂದ್ರೆ ನಾಳೆ ಬೆಳಿಗ್ಗೆ ಈಗ ಸಿದ್ದುಗ ಸಾಯಂಕಾಲ ಏನಾದ್ರು ಹಾಲು ಮಾಡ್ಕೊಡ್ತೀನಿ. ಉಳಿದಿದ್ವು ಅಂದ್ರೆ ನಿನ್ನೆ ಹಾಲು ಇದ್ವು ಅಂದ್ರೆ ಅವನ್ನ ಹಾಕಿ ಮಾಡ್ಕೊಡ್ತೀನಿ, ಇಲ್ಲಾಂದ್ರೆ ಸಾಯಂಕಾಲ ಏನು ಕೆನೆ ತೆಗೆದು ನಾನು ಹಾಲು ಉಪಯೋಗಿಸ್ಕೊತೀನಿ. ಸೊ ಈ ರೀತಿ ಮಾಡಿಟ್ಕೊಂಡ್ರೆ ಮಸ್ತ್ ಖರೆ ಹೇಳ್ಬೇಕಂದ್ರೆ ಮನ್ಯಾಗ ಮಸ್ತ್ ಬೆಣ್ಣೆ ತುಪ್ಪ ಆಗ್ತದೆ ನೋಡ್ರಿ. ಮಜ್ಜಿಗೆ ಮಾತ್ರ ಯೂಸ್ ಮಾಡೋಂಗಿಲ್ಲ. ಸೊ ಇದು ಒಂದು ಕೆಲಸ ಐತಿ ಇವತ್ತು. ಸೊ ಊಟ ಆದಮೇಲೆ ಇದು ಒಂದು ಅಂದ್ರೆ ನಿನ್ನೆ ರಾತ್ರಿ ಹೊರಗಿಟ್ಟಿದ್ದೆ ನಾನು, ಅಂದರೆ ಫುಲ್ ಮೊಸರು ಹಾಕಿ ಹೊರಗೆ ಇಟ್ಬಿಟ್ವಿ ಅಂದ್ರೆ ಒಂದು ನೈಟ್ ಹೊರಗಿಡ್ತೀನಿ ನಾನು.
ಈಗ ಬೇಕಾದ್ರೆ ಮತ್ತೊಂದು ಅರ್ಧ ತಾಸು ಫ್ರಿಜ್ನಾಗ ಇಟ್ಟರು ತಣ್ಣಗಾಗ್ತದಲ್ಲ, ಮಿಕ್ಸಿಯಾಗ ಮಾಡ್ಕೊಂಡು ಬಂದರೆ ಬೇಗ ಬೇಗನೆ ಆಕತಿ. ಸೊ ಈ ಪ್ರೊಸೆಸ್ ನಾನು ಮಾಡ್ತೀನಿ ನೋಡ್ರಿ. ಒಬ್ಬೊಬ್ಬರು ಒಬ್ಬೊಬ್ರು ಮಾಡ್ತಾರೆ, ಅವ್ರು ಒಂದು ಹನ್ನೆರಡು ಹದಿಮೂರು ದಿನದ ಐತಿ ಅನ್ಸೋ ಅನ್ಸಾಕತ್ತೈತಿ ನನಗೆ. ಯಾಕಂದ್ರೆ ಮೊನ್ನೆ ನವರಾತ್ರಿಯಾಗ ಮಾಡಲಿ ಇಲ್ರಿ, ಒಂಟೊಂಬತ್ತು ದಿನ ಹಂಗೆ ಇಟ್ಬಿಟ್ಟೆ. ಸೊ ಈಗ ಹಾಲು ಇಡ್ತೀನಿ. ಸೊ ಅದು ಒಂದು ಕೆಲಸ ಐತಿ. ನಿಮಗೆ ಮತ್ತು ಈ ವಿಡಿಯೋ ಕ್ಲಿಪ್ಸ್ ಹೆಂಗೆ ಅನ್ನಿಸ್ತು ಅದನ್ನು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮತ್ತು ಇವತ್ತಿನ ವ್ಲಾಗ್ ಇಲ್ಲಿ ಎಂಡ್ ಮಾಡ್ತೀನಿ. ಸೊ ಇದು ಒಂದು ಮೇನ್ ಇತ್ತು ನನಗೆ, ಒಂದು ಆರೋಗ್ಯಕರವಾದ ಮೂಲಂಗಿ ಮೊಸರು ಬಜ್ಜಿ ಅಂತೀವಿ, ಮೊಸರು ಪಚ್ಚಡಿ, ಅದೊಂದು ಶೇರ್ ಮಾಡ್ಕೊಳ್ಳೋದಿತ್ತು. ಮತ್ತು ನಮ್ಮ ಊರಿಂದ ಅಮ್ಮನ ಮನೆಯಾಗಿಂದು, ನಮ್ಮ ತಾಯಿ ಮನೆಯಾಗಿಂದು ದಸರಾ ಹಬ್ಬ, ವಿಜಯದಶಮಿ ಹಬ್ಬದ ಒಂದು ಕ್ಲಿಪ್ಸನ್ನು ಈ ವಿಡಿಯೋ ಈ ವ್ಲಾಗ್ನಾಗ ಶೇರ್ ಮಾಡ್ಕೊಳ್ಳೋದಿತ್ತು. ಸೊ ಇವತ್ತಿನ ವ್ಲಾಗು ಇಷ್ಟ ರೀ. ಮತ್ತು ನಾಳೆ ಮತ್ತು ಹೊಸ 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 ಹೊಸದು ಏನಾದರೂ ಒಂದು ಶೇರ್ ಮಾಡ್ಕೊಳಕ್ಕೆ ಇನ್ನಂತೂ ಭಾಳ ಚಲೋ ಚಲೋ ವ್ಲಾಗ್ಸ್ ಬರ್ತಾವೆ. ಸೊ ಎಲ್ಲರೂ ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಮತ್ತು ಈ ವ್ಲಾಗ್ ಅಂತ ಇಲ್ಲಿ ಎಂಡ್ ಮಾಡಿಬಿಡ್ತೀನಿ ರೀ. ಯಾಕಂದ್ರೆ ರೊಟ್ಟಿ ಮಾಡಬೇಕು, ಸ್ವಲ್ಪ ಕುಕ್ ಮಾಡ್ಕೊ ರೊಟ್ಟಿ ಮಾಡ್ಕೊ, ಇಲ್ಲಾಂದ್ರೆ ಮಧ್ಯಾಹ್ನ ಏನಾಗ್ಬಿಡುತ್ತೆ, ಅವಸರ ಅವಸರ ಆಗಿಬಿಡುತ್ತೆ ಅವ್ನು ಕರ್ಕೊಂಬರೋದು. ಅದಕ್ಕೆ ಏನು ಮಾಡ್ತೀನಿ ಅಂದರೆ ಈ ವ್ಲಾಗ್ ಎಂಡ್ ಮಾಡ್ತೀನಿ, ಒಂದು ನಾಲ್ಕು ರೊಟ್ಟಿ ಮಾಡ್ಕೊತೀನಿ. ಮತ್ತು ನಾಳಿನ ವ್ಲಾಗ್ನಾಗ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್ ಬಾಯ್.